Welcome back to my channel. ನಾನು Roshni. ಜೀವನದಲ್ಲಿ ಭಾಳಷ್ಟು ಜನ ಮ್ಯಾನಿಫೆಸ್ಟೇಷನ್ ಮಾಡ್ತಾರೆ. ಯಾವುದ್ರ ಬಗ್ಗೆ ಅಂದರೆ ರಿಲೇಷನ್ಶಿಪ್ ಬಗ್ಗೆ ಆಗಲಿ, ನನ್ನ ಜೀವನ ಚೆನ್ನಾಗಿರಬೇಕು, ಮದುವೆ ಜೀವನ ಚೆನ್ನಾಗಿರಬೇಕು, ಲವ್ ಮಾಡಿದ್ದೀವಿ ಅವ್ರ ಜೊತೆ ನಾನು ಚೆನ್ನಾಗಿರಬೇಕು, ಅವ್ರ ಜೊತೆ ಮದುವೆ ಆಗಬೇಕು ಅನ್ನೋದಕ್ಕಾಗಲಿ, ಆವೆಲ್ಲ ಜೀವನದಲ್ಲಿ ಯಾವ್ದಾರು ಒಂದು ಗೋಲ್ ಇರುತ್ತೆ, ಹಣದ related, job related, business related, ವರ್ಷ ಜಾಬಲ್ಲಿ ಪ್ರಮೋಷನ್ ಆಗಿರ್ಬೋದು, ಇಲ್ಲ ಮದುವೆ ವಿಚಾರದಲ್ಲೂ ಕೂಡ ಈ ವರ್ಷ ಈ ಸಲ ಬರ್ತಿದೆ ಈ ಪೋರ್ಟಲ್. ಬಹಳ ತುಂಬ ಶಕ್ತಿಶಾಲಿ ಪೋರ್ಟಲ್ ಅಂತ ಹೇಳ್ಬೋದು. 11/11 ಪೋರ್ಟಲ್ ಅದು ಯಾವಾಗ ಬರುತ್ತೆ ಅಂದರೆ 11ನೇ ತಾರೀಕು ನವೆಂಬರ್, 11th ನವೆಂಬರ್ ಬರುತ್ತೆ. ಏಕೆಂದರೆ ಇದು ತುಂಬ ಶಕ್ತಿಶಾಲಿ ಪೋರ್ಟಲ್, ಇದು ತುಂಬ ಪವರ್ಫುಲ್ ಆಗಿರೋ ಪೋರ್ಟಲ್, ಇದು ಸ್ಟ್ರಾಂಗೆಸ್ಟ್ ಪೋರ್ಟಲ್ ಅಂತ ಹೇಳ್ಬೋದು. ಏಕೆಂದರೆ 4 ಟೈಮ್ 1 ಬಂದಿದೆ. ಫಸ್ಟ್ ಅಂದರೆ ಗೊತ್ತಿದೆ ಅಲ್ವಾ ನಂಬರ್ 1 ಅಂತ. 11/11 ನವೆಂಬರ್ ಇದೆ ಅಲ್ವಾ, ಇದು ಪೂರ್ತಿ ದಿನ ಸ್ಪೆಷಲ್ ಡೇ ಅಂತ ಹೇಳ್ತೀವಿ. ಏಕೆಂದರೆ ಯಾವುದೇ ಮ್ಯಾನಿಫೆಸ್ಟೇಷನ್ ಇದ್ದರೂ ಕೂಡ ನಿಮ್ಮ ಏನೇ ಆಸೆ ಇದ್ರೂ ಯೂನಿವರ್ಸಿಗೆ ಕೇಳಬಹುದು ಅಂತ ಹೇಳ್ತೀವಿ. ಈ ಥರ ನಿಮಗೆ ಪೋರ್ಟಲ್ ಭಾಳಷ್ಟು ಬರುತ್ತೆ ವರ್ಷದಲ್ಲಿ. ಆದರೆ ಈ 11/11 ಅಂತೇಳಿ ನವೆಂಬರ್ ಪೋರ್ಟಲ್ ಇದೆ ಅಲ್ವಾ, ಇದು ಮಾತ್ರ ವರ್ಷಕ್ಕೆ ಒಂದೇ ಸತಿ ಬರೋದು. ತುಂಬ ಪವರ್ಫುಲ್ಲು, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಈ ದಿನ ನೀವೇನೇ ಮ್ಯಾನಿಫೆಸ್ಟೇಷನ್ ಮಾಡಿದರೂ ಕೂಡ 48 ಅವರ್ಸಲ್ಲಿ ನಿಮಗೆ ಭಾಳಷ್ಟು ರಿಸಲ್ಟ್ ಸಿಗುತ್ತೆ. ಇದು 9 ನಿಮಿಷ ಮಾಡಿದರೆ ಸಾಕು. ಈ ರಿಚುವಲ್ ತುಂಬ ಕ್ಲಿಯರ್ ಇಂಟೆನ್ಷನ್ ಇಟ್ಕೊಂಡು ಮಾಡಬೇಕು. ತುಂಬ ಸ್ಟ್ರಾಂಗ್ ಆಗಿದೆ ಇದು. ಈ ಪೋರ್ಟಲ್ 11/11 ಪೋರ್ಟಲಲ್ಲಿ ನಾವು ಮಾಡೋ ರಿಚುವಲ್ ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ. ಮ್ಯಾನಿಫೆಸ್ಟ್ ಮಾಡಿದರೂ ಕೂಡ ಅದರ ಹಿಂದೆ ನಿಮ್ಮ ಎಫರ್ಟ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಂದು ಡೈರಿ ತಗೊಳ್ಳಿ, ಜೊತೆಗೆ ಒಂದು ಬ್ಲೂ ಕಲರ್ ಪೆನ್ ತಗೊಳ್ಳಿ. ಏನು ಮಾಡಬೇಕು ಅಂತ ಹೇಳಿದರೆ, ನೀವು 4 ಗೋಲ್ ಅಂದರೆ 1 2 3 4, 4 ಗೋಲ್ ವಿಶಸ್ ಮಾತ್ರ ಬರಿಬೋದು, ಅದಕ್ಕಿಂತ ಹೆಚ್ಚು ಬರೆಯೋದು ಬೇಡ. 11/11 ಪೋರ್ಟಲ್ನಲ್ಲಿ ಎಲ್ಲ ಗೋಲ್ 11 ಟೈಮ್ಸ್ ಬರಿಬೇಕು. ಅಂದರೆ ಯಾವ ಥರ ಬರಿಬೇಕು ಅಂತ ಹೇಳಿದ್ರೆ, ನನಗೆ ಒಳ್ಳೆ ಜಾಬ್ ಸಿಕ್ಕಿದೆ, ನನಗೆ ಪ್ರಮೋಷನ್ ಆಗಿದೆ, ನನಗೆ ಈ ಡೇಟ್ ಒಳಗೆ ಪ್ರಮೋಷನ್ ಆಗಿದೆ ಅಂತಲೂ ಬರಿಬೋದು. ಆ ಥರ ನನಗೆ ಒಳ್ಳೆ life, I am very happy in my life, I am gaining a lot of confidence ಅಂತ, I have been promoted, my career and finance life have been limitless success ಆಗಿದೆ, ನನ್ನ ಬಿಸ್ನೆಸ್ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ, ಈ ಥರ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ. ಈ ಥರ ನೀವು ಯಾವುದಾದ್ರೂ ನಿಮ್ಮ ವಿಶಸ್ ನೀವು ಬರಿಬೋದು. ಆದರೆ ಪ್ರತಿಯೊಂದು ವಿಶಸ್ ಕೂಡ 11 ಟೈಮ್ಸ್ ಬರಿಬೇಕು. ಈ ಥರ 4 ಗೋಲ್ಸ್ ಅಂದರೆ 4 ನಿಮ್ಮ ವಿಶಸ್ ಇರುತ್ತಲ್ಲ, ನೀವು 11 ಟೈಮ್ಸ್ ಡೈಲಿ ಬರಿಬೇಕು, 11 ಡೇಸ್ ಬರಿಬೇಕು. ಬೆಳಗ್ಗೆ 11 ಓ ಕ್ಲಾಕಿಗಾದರೂ ಬರಿಬೋದು, ಇಲ್ಲ ಅಂದರೆ ರಾತ್ರಿ 11 ಗಂಟೆಗೆ ಬರಿಬೋದು. ಒಂದು ಮೆಥಡ್ ಆದರೆ ಇನ್ನೊಂದು ಮೆಥಡ್ ಕೂಡ ಮಾಡ್ಬೋದು, ಅದು ಲಾಂಗ್ ಟರ್ಮ್ ಗೋಲ್ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ ಇದಕ್ಕೆ ಒಂದೊಂದು ಹೊಸ ಡೈರಿ ತೊಗೋಬೇಕು, ಒಂದು ಪೆನ್ ತೊಗೊಳ್ಳಿ. ಆ ಡೈರಿಯಲ್ಲಿ ನಿಮ್ಮ ವಿಶಸ್ಸು ಎಲ್ಲ ಪಾಸಿಟಿವ್ ಆಗಿ, ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಯಾವ ಥರ ಅಂತ ಹೇಳಿದ್ರೆ, ನನ್ನ ಒಳ್ಳೆ ಸುಂದರ ಈಗ ಮನೆ ಬೇಕು ಅನ್ನೋರು, ನನಗೆ ಸುಂದರವಾದ ಮನೆ ಆಗಿದೆ, ಮನೆಯಲ್ಲಿ ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ, ತುಂಬ ಸಂತೋಷವಾಗಿದ್ದೀವಿ, ನನ್ನ ಮನೆ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಅಂಥೇಳಿ ನಿಮಗೆ ಯಾವ ಥರ ನೀವು ಯೋಚನೆ ಮಾಡ್ತೀರಾ, ಯಾವ ಥರ ಮನೆ ಇರಬೇಕು ಅಂತ ಯೋಚನೆ ಮಾಡ್ತೀರಾ, ಆ ಥರದ ಮನೆ ಇದೆ ಅನ್ನೋ ಥರ ತುಂಬ ಸಂತೋಷವಾಗಿದ್ದೀವಿ. ಹಾಗೇ ಮನೆ ಒಂದೇ ಅಲ್ಲ, ನಿಮ್ಮ ಏನಾದರೂ ಜಾಬಲ್ಲಿ ಪ್ರಮೋಷನ್ ಸಿಕ್ಕಿದೆ, ನನಗೆ ಒಳ್ಳೆ ಸ್ಯಾಲ್ರಿ ಬರ್ತಿದೆ, ನಾನು ಜೀವನದಲ್ಲಿ ತುಂಬ ಸಂತೋಷವಾಗಿದ್ದೀನಿ, ನಿಮ್ದು ಏನೇನು ವಿಶಸ್ ಇದೆ ಎಲ್ಲ ಒಂದು ಕತೆ ಥರ, ಒಂದು ಸುಂದರವಾದ ಕತೆ ಥರ ಬರೆದು ಬಿಟ್ಟು ನೀವು ಆ ಬುಕ್ಕು ನಿಮ್ಮ ಪಿಲ್ಲೋ ಕೆಳಗಿಡಬೇಕು. ಹಾಗೆ ಪ್ರತಿದಿನ ನೀವು ಈ ಕತೆ ಅಂದರೆ ನೀವೇನು ಬರೆದಿದ್ದೀರ ಗೋಲ್, ಅದು ಓದಬೇಕು, ಇಮ್ಯಾಜಿನ್ ಮಾಡಬೇಕು, ವಿಜುವಲೈಸ್ ಮಾಡಬೇಕು. ಹಾಗೆ ಮತ್ತೆ ಮುಚ್ಚಿಟ್ಟು ಡೈರಿ ತೆಗೆದುಬಿಟ್ಟು ದಿನ ನೀವು ಈ ಕತೆಯನ್ನು, ಅಂದರೆ ನೀವು ಪಾಸಿಟಿವ್ ಗೋಲ್ ಏನು ಬರೆದಿರ್ತೀರಲ್ಲ, ದಿನ ಓದಬೇಕು. ಇದೇ ಥರ ಒಂದು ವರ್ಷ ಮಾಡಬೇಕು. ವಿಶಸ್ ಫುಲ್ಫಿಲ್ ಆಗುವವರೆಗೂ ಓದಬೇಕು. ಹೀಗೆ ವಿಜುವಲೈಸ್ ಮಾಡ್ತಾ ಇದ್ದರೆ, ಡೈಲಿ ನೀವು ವಿಜುವಲೈಸ್ ಮಾಡಿ ನೋಡ್ತಾ ಇದ್ದರೆ ನೋಡಿ, ವರ್ಷದಲ್ಲಿ ನಿಮ್ದು ಏನು ಅಂದ್ಕೊಂಡಿರ್ತೀರೋ ಅದೆಲ್ಲ ನಿಮ್ಮ ಗೋಲ್ ರೀಚ್ ಆಗ್ತೀರ. ಇನ್ನೊಂದು ಶಾರ್ಟ್ ಟರ್ಮ್ ಗೋಲ್ ಹೇಳ್ತೀನಿ. ಅದು ಯಾವ ಥರ ಅಂದರೆ, ನಿಮ್ಮ ಜಾಬ್ ಬಗ್ಗೆ, ಪ್ರಮೋಷನ್ ಬಗ್ಗೆ, ಹಣದ ಬಗ್ಗೆ, ಹಾಗೆ ನಿಮಗೆ ದುಡ್ಡಿನ ತೊಂದರೆ ಇರುತ್ತೆ. ಇದಕ್ಕೆ ಒಂದು ಪೇಪರ್ ತೊಗೊಳ್ಳಿ, ಒಂದು ವೈಟ್ ಶೀಟ್ ತೊಗೊಂಡು ಒಂದು ಪೆನ್ ತೊಗೊಳ್ಳಿ. ಇದಕ್ಕೆ ನಿಮ್ಮ ವಿಶಸ್ ಬರೀರಿ. ನಿಮ್ಮ ಒಂದು ವಿಶ್ ಬರೆದ್ರೂ ಪರವಾಗಿಲ್ಲ, ಅದು 11 ಟೈಮ್ಸ್ ಬರೆದು ಮೆಡಿಟೇಟ್ ಮಾಡಿ. ಅದು ಇಟ್ಕೊಂಡು ನೀವು ಮೆಡಿಟೇಷನ್ ಮಾಡಬೇಕು, ವಿಜುವಲೈಸ್ ಮಾಡಬೇಕು. ನಿಮಗೆ ಏನು ಅಂದ್ಕೊಂಡಿದ್ದೀರೋ, ಏನು ಬರೆದಿದ್ದೀರೋ ಅದು ನಿಮಗೆ ಸಕ್ಸಸ್ ಆಗಿದೆ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ ಬರೀ ನೀವು ವಿಜುವಲೈಸ್ ಮಾಡಬೇಕು. ವಿಶಸ್ಸು ಕೂಡ 11th ನವೆಂಬರ್ ಬೆಳಗ್ಗೆ 11ಗಂಟೆ 11 ನಿಮಿಷಕ್ಕಾದರೂ ಮಾಡ್ಬೋದು, ಇಲ್ಲ ಸಂಜೆ 11ಗಂಟೆ 11 ನಿಮಿಷಕ್ಕೆ, ಅಂದರೆ ರಾತ್ರಿ ಹೊತ್ತು ಕೂಡ ನೀವು ಈ ಥರ ನಿಮ್ಮ ವಿಶಸ್ ಎಲ್ಲ ಪೇಪರಲ್ಲಿ 11 ಟೈಮ್ ಬರೆದು ಆ ಟೈಮಲ್ಲೇ ಮೆಡಿಟೇಷನ್ ಮಾಡಿ. ಈ ಬರೆದಿರೋ ವಿಶಸ್ ಪೇಪರ್ ಇರುತ್ತಲ್ಲ, ಅದು ತಗೊಂಡು ನೀವು ಒಂದು ದೀಪದಲ್ಲಿ ಅಥವಾ ಕ್ಯಾಂಡಲಲ್ಲಿ ಬರ್ನ್ ಮಾಡಿ ಅದನ್ನು ಬೂದಿ ಇರುತ್ತಲ್ಲ, ಅದನ್ನು ನೀವು ವಿಂಡೋ ಅಲ್ಲಿ ಅಥವಾ ಬಾಲ್ಕನಿಯಲ್ಲಿ ಬ್ಲೋ ಮಾಡಬೇಕು, ಯೂನಿವರ್ಸಿಗೆ ಬ್ಲೋ ಮಾಡಬೇಕು. ಯಾವ ಥರ ಅಂತ ಹೇಳಿದ್ರೆ, ನಾನು ವಿಶಸ್ ಎಲ್ಲ ಫುಲ್ಫಿಲ್ ಆಗ್ತಾಯಿದೆ ಅಂತ ಹೇಳಿ ಇಮ್ಯಾಜಿನ್ ಮಾಡಿ ಬ್ಲೋ ಮಾಡಿ. ಸ್ನೇಹಿತರೆ, ನಾನು ಹೇಳಿರುವ ಮೆಥಡಲ್ಲಿ ಯಾವ್ದಾರ ಒಂದು ಮೆಥಡ್ ಮಾಡಿದರೂ ಆಗುತ್ತೆ. ನೀವು ಈ ದಿನ ಮಾತ್ರ ಮರೀದೆ 11/11 ಪೋರ್ಟಲ್ ಡೇಯಲ್ಲಿ, ಅಂದರೆ 11th ನವೆಂಬರ್ ಬೆಳಗ್ಗೆ 11 ಗಂಟೆ 11 ನಿಮಿಷಕ್ಕಾದರೂ ಮಾಡಿ, ಇಲ್ಲ ಸಂಜೆ 11 ಗಂಟೆ 11 ನಿಮಿಷಕ್ಕಾದರೂ, ಅಂದರೆ ರಾತ್ರಿ ಹೊತ್ತು ಕೂಡ ನೀವು ನಾನು ಹೇಳಿರೋ ಮೆಥಡಲ್ಲಿ ಯಾವ್ದಾರ ಒಂದು ಮೆಥಡಲ್ಲಾದರೂ ಮಾಡಿ ನೋಡಿ. ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಮಧ್ಯೆ ಪ್ರಾಬ್ಲಮ್ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ, ಹಣ ತೊಂದರೆ ಸಾಲ್ವ್ ಆಗುತ್ತೆ, ಸಾಲ ಇದ್ರೂ ಕೂಡ ಸಾಲ್ವ್ ಆಗುತ್ತೆ, ಜಾಬಿನ ಪ್ರಾಬ್ಲಮ್ ಇದ್ದರೂ ನಿಮಗೆ ಅದು ಕೂಡ ಸಾಲ್ವ್ ಆಗುತ್ತೆ. ಹಾಗೆ ನಿಮಗೆ ಪ್ರಮೋಷನ್ ಸಿಗೋ ಥರ ಸಿಗುತ್ತೆ. ಈ ಥರ ನೀವು ಆ ಟೈಮಲ್ಲಿ ವಿಜುವಲೈಸ್ ಮಾಡಿ ಮಾಡಿ ನೋಡಿ. ನೀವು ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಹೊಸ ದಾರಿ ಸಿಗುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸ್ನೇಹಿತರೆ, ಟ್ರೈ ಮಾಡಿ ನೋಡಿ. ಈ ಪೋರ್ಟಲ್ 11/11 ತುಂಬ ಪವರ್ಫುಲ್ ಆಗಿದೆ. ನಿಮ್ಮ ಎಲ್ಲ ವಿಶಸ್ ಫುಲ್ಫಿಲ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ಸಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ 11 11 ಅಂಥೇಳಿ ನೀವು ಕಮೆಂಟ್ಸ್ ಹಾಕಿ. Thank you.